ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಮಿಥುನ ರಾಶಿಯ ಮೇ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಮೇ ತಿಂಗಳು ಮಿಥುನ ರಾಶಿಗೆ ಶುಭ ಸೂಚನೆಗಳು ಇರ್ತವೆ. ಜೊತೆಗೆ ಕೆಲವೊಂದು ರೀತಿಯ ಸಣ್ಣ ಪುಟ್ಟ ಏರುಪೇರುಗಳು ಸಹ ಇರುವಂಥ ಸಾಧ್ಯತೆ ಇರುತ್ತೆ. ಗ್ರಹದ ಒಂದು ಚಾರ ಅಥವಾ ಗ್ರಹಗಳ ಒಂದು ಚಲನೆಗೆ ಅನುಸಾರವಾಗಿ ಹೇಳುವಂಥ ಫಲದಲ್ಲಿ ಅಲ್ಲಿ ನಿಮಗೆ ಕೆಲವೊಂದು ಗ್ರಹಗಳು ಪೂರಕವಾಗಿರುತ್ತವೆ. ಉದಾಹರಣೆಗೆ ಅಲ್ಲಿ ಬುಧಾದಿತ್ಯರಿಂದ ನಿಮಗೆ ಶುಭ ಅಂತ ಇದೆ, ಬುಧಾದಿತ್ಯರ ಕೃಪೆ ಇದೆ, ಆಕಸ್ಮಿಕ ಧನಲಾಭ ಆಗುವಂಥ ಯೋಗನೂ ಇದೆ ಅಂಥೇಳಿ. ಹಾಗಾಗಿ ಅಲ್ಲಿ ಆಗುವಂಥ ಒಂದು ಸೂರ್ಯನ ಒಂದು ಪರಿವರ್ತನೆ ನಿಮಗೆ 13ನೇ ತಾರೀಕುವರೆಗೂ ಅಲ್ಲಿ ವಿಶೇಷವಾಗಿ ಅಲ್ಲಿ ಮೇಷರಾಶಿಯಲ್ಲಿರುವಂಥ ಸೂರ್ಯನು ನಿಮಗೆ ಲಾಭದ ಸ್ಥಾನದ ಒಂದು ವಿಶೇಷವಾದ ಲಾಭವನ್ನು ಕೊಡಲಿದ್ದಾನೆ. ಅದೇ ರೀತಿ ಈ ಒಂದು ನಿಮ್ಮ ರಾಶಿಯಾಧಿಪತಿ ಮಿಥುನ ರಾಶಿಗೆ ಅಧಿಪತಿ ಬುಧನಾಗಿದ್ದಾನೆ. ಹಾಗಾಗಿ ನಿಮ್ಮ ರಾಶಿಯಾಧಿಪತಿಯಿಂದ ಸಿಗುವಂಥ ಅತ್ಯುತ್ತಮವಾದ ಫಲ ನಿಮಗೆ ಈ ಮೇ ತಿಂಗಳ 22ರವರೆಗೂ ಸಿಗಲಿದೆ. ಮೇ ತಿಂಗಳಲ್ಲಿ 22ರವರೆಗೂ ನಿಮಗೆ ಅಲ್ಲಿ ಕರ್ಮಸ್ಥಾನ ಲಾಭಸ್ಥಾನದ ಒಂದು ಲಾಭವು ಅಲ್ಲಿ ಮತ್ತು ಬುಧನಿಂದ ಸಿಗಲಿದೆ. ಹಾಗಾಗಿ ಈ ಬುಧಾದಿತ್ಯರು ನಿಮಗೆ ಲಾಭದಿಂದ ಕೊಡುವಂಥ ವಿಶೇಷವಾದ ಶುಭ ಫಲ ಇವೆಲ್ಲವೂ ವರ್ಷಕ್ಕೆ ಒಮ್ಮೆ ಸಿಗ್ಬೋದು ಅಷ್ಟೇ. ರವಿಯ ಒಂದು ಲಾಭಸ್ಥಾನದ ಫಲ ಆಗಲಿ ಅಥವಾ ಬುಧನ ಒಂದು ಲಾಭಸ್ಥಾನದಲ್ಲಿ ವರ್ಷದಲ್ಲಿ ಒಂದು ಬಾರಿ ಸಿಗುವಂಥ ಅವಕಾಶ ಅದು ನಿಮಗೆ ಈ ಮೇ ತಿಂಗಳಲ್ಲಿ ಸಿಗುವಂಥದ್ದಿದೆ. ಹಾಗಾಗಿ ಅನೇಕ ರೀತಿಯ ನಿಮ್ಮ ವ್ಯಾವಹಾರಿಕ ಅಥವಾ ವ್ಯಾಪಾರದ ಅಥವಾ ಔದ್ಯೋಗಿಕ ಹಣಕಾಸಿನ ವಿಚಾರವಾಗಿ ಭಾಳಷ್ಟು ಉತ್ತಮ ಫಲಗಳು ಈ ಬುಧಾದಿತ್ಯರ ಒಂದು ಕೃಪೆಯಿಂದ ಆಗ್ಬೋದಾಗಿದೆ. ಇನ್ನು ನಿಮಗೆ ವಿಶೇಷವಾಗಿ ಇಲ್ಲಿ ಈ ತಿಂಗಳಲ್ಲಿ ಆಗುವಂತಹ ಗ್ರಹ ಪರಿವರ್ತನೆಯಲ್ಲಿ ಸ್ವಲ್ಪ ಮಟ್ಟಿಗೆ ನಿರಾಸೆಯ ಒಂದು ಅಂಶವಿದೆ. ಅಲ್ಲಿ ಗುರುವಿನ ಪರಿವರ್ತನೆ, ಆ ಗುರುವಿನ ಪರಿವರ್ತನೆ ನಿಮಗೆ ಅಷ್ಟೊಂದು ಆಶಾದಾಯಕವಾಗಿಲ್ಲ. ಆ ಗುರುವಿನ ಪರಿವರ್ತನೆಯ ವಿಶೇಷವಾದ ವಿಡಿಯೋನ ಈಗಾಗಲೇ ಪ್ರಸಾರ ಮಾಡಿದ್ದೇನೆ, ಅದನ್ನು ವೀಕ್ಷಿಸಿಕೊಂಡು. ಯಾರು ವೀಕ್ಷಿಸಿಲ್ಲ ಅದನ್ನು ಮತ್ತು ನಿಮ್ಮ ರಾಶಿಗೆ ಯಾವ ರೀತಿ ಫಲ ಇದೆ ಗುರುವಿಂದ ವರ್ಷ ಪೂರ್ತಿ ಅಂತ ಗಮನಿಸಿಕೊಳ್ಳಿ. ಯಾಕಂದರೆ ವರ್ಷಕ್ಕೆ ಒಮ್ಮೆ ರಾಶಿಯನ್ನು ಬದಲಿಸುವಂಥದ್ದು ಗುರುಗ್ರಹ, ಅದು ಈ ಬಾರಿ ಬಂದು ಬರುವಂಥದ್ದು ನಿಮ್ಮ ರಾಶಿಗೆ ಬರಲಿದೆ. ಇಷ್ಟು ದಿನ ಈಗ ವೃಷಭದಲ್ಲಿದ್ದಂತಹ ಗುರು ಮೇ 14ರ ಬಳಿಕ ಮೇ 15ರಿಂದ ಅಲ್ಲಿ ನಿಮ್ಮ ರಾಶಿಗೆ ಮಿಥುನ ರಾಶಿಯಲ್ಲಿ ಪ್ರಕಾಶಮಾನವಾಗಿ ಬರ್ತಾನೆ. ಹಾಗಾಗಿ ಜನ್ಮಕ್ಕೆ ಗುರು ಬಂದಾಗ ಕೆಲವೊಂದು ರೀತಿಯ ಏರುಪೇರುಗಳು ಪ್ರತಿಯೊಂದು ರಾಶಿಗೂ ಅನುಭವ ಆಗ್ಬೋದು. ಜನ್ಮಕ್ಕೆ ಗುರು ಬಂದ ಫಲವಾಗಿ ಆರೋಗ್ಯದಲ್ಲಿ ಏರುಪೇರಾಗುವಂಥದ್ದು, ಜೊತೆಗೆ ಏನಾದ್ರು ಅವಮಾನಕರ ಘಟನೆಗಳಾಗುವಂಥದ್ದು, ಕೆಲಸ ಕಾರ್ಯಗಳ ಅಡೆತಡೆ, ವಿಘ್ನಗಳು, ವಿಳಂಬಗಳು ಬರ್ಬೋದು. ಸರ್ಕಾರ ಅಥವಾ ಕೋರ್ಟ್ ಕಚೇರಿ ಮೂಲದ ಕೆಲಸ ಕಾರ್ಯಗಳೆಲ್ಲ ಅಡೆತಡೆಗಳು, ವಿಳಂಬಗಳು ಆಗುವಂಥದ್ದು, ಅಥವಾ ಸರ್ಕಾರದ ಯಾವುದೇ ಇಲಾಖೆಗಳಿಂದ ನಿಮ್ಮ ಮೇಲೆ ಏನಾದರೂ ಕಾನೂನು ಕ್ರಮ ಬರುವಂಥದ್ದು. ಜೊತೆಗೆ ಇನ್ನು ಕೆಲವೊಬ್ಬರಿಗೆ ಕೌಟುಂಬಿಕವಾದ ಕಲಹ, ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಇನ್ನು ಕೆಲವೊಬ್ಬರಿಗೆ ಆಕಸ್ಮಿಕವಾಗಿ ಟ್ರಾನ್ಸ್ಫರ್ಗಳು ಆಗುವಂಥದ್ದು, ಅಥವಾ ಮಾಡುವಂಥ ಉದ್ಯೋಗವನ್ನು, ವೃತ್ತಿಯನ್ನು ಅರ್ಧದಲ್ಲೇ ಬಿಟ್ಟು ತ್ಯಜಿಸುವಂತಹ ಪ್ರಮೇಯಗಳು ಬರುವಂಥದ್ದು. ಈ ರೀತಿ ಅನೇಕ ರೀತಿಯ ಒಂದು ಗುರುವಿನ ಪರಿವರ್ತನೆ ನಿಮಗೆ ಅಷ್ಟೊಂದು ಪೂರಕವಾಗಿಲ್ಲ. ಆ ವಿಶೇಷವಾದ ಇನ್ನೂ ವಿಸ್ತಾರವಾದ ಫಲ ನೋಡಬೇಕಾದ್ರೆ ಆ ಗುರು ಫಲದ ಒಂದು ವಿಶೇಷವಾದ ವಿಡಿಯೋನ ಗಮನಿಸಿಕೊಳ್ಳಿ.
ಹಾಗಾಗಿ ಈ ತಿಂಗಳಲ್ಲಿ ಕೆಲವೊಂದು ವಿಚಾರ ಉತ್ತಮವೂ ಇದೆ, ಬುಧಾದಿತ್ಯರಿಂದ ಉತ್ತಮವೂ ಇದೆ. ಜೊತೆಗೆ ಇತರ ಕೆಲವು ಗ್ರಹಗಳ ಪರಿವರ್ತನೆ ನಿಮಗೆ ಸ್ವಲ್ಪ ವಿರುದ್ಧವಾಗಿ ಇರುವಂತಹ ಸಾಧ್ಯತೆ ಇರುತ್ತೆ. ಇನ್ನು ಆ ಬಳಿಕ ನಿಮಗೆ ಅಲ್ಲಿ ಮಂಗಳನಾಗಲಿ ಶುಕ್ರನಾಗಲಿ ಈ ತಿಂಗಳಲ್ಲಿ ಅಷ್ಟೊಂದು ಪೂರಕವಾಗಿರೋದಿಲ್ಲ. ಮಂಗಳನಿಂದ ನಿಮಗೆ ಸ್ವಲ್ಪ ವಿವಾದ, ಕಷ್ಟ ನಷ್ಟಗಳ ಸಾಧ್ಯತೆ. ಶುಕ್ರನು ದಶಮದಲ್ಲಿ ಇರುವ ಕಾರಣ ನಾನಾ ವಿವಾದ ಆಗುವಂಥದ್ದು, ನಿಮ್ಮ ಮೇಲೆ ಕಾನೂನು ಕ್ರಮ ಬರುವಂಥದ್ದು, ಅಥವಾ ನಿಮ್ಮ ವಿರುದ್ಧ ಇತರ ಹಣಕಾಸಿನ ಏನಾದರೂ ವಿವಾದಗಳು ಏರ್ಪಡುವಂಥದ್ದು, ಕೌಟುಂಬಿಕ ವಿಚಾರಗಳು ಬರುವಂಥದ್ದು, ಈ ರೀತಿ ಈ ಶುಕ್ರ ಮತ್ತು ಮಂಗಳರು ಸಹ ನಿಮಗೆ ಈ ತಿಂಗಳಲ್ಲಿ ಪೂರಕವಾಗಿರುವುದಿಲ್ಲ. ಇನ್ನು ಶನಿ ಮಹಾತ್ಮರ ವಿಚಾರ ಬಂದಾಗಲೂ ಶನಿಯು ಸಹ ನಿಮಗೆ ಕರ್ಮಸ್ಥಾನಸ್ಥನಾಗಿರುವಂಥ ಕಾರಣ ಅಲ್ಲಿ ನಿಮಗೆ ಕೆಲವೊಮ್ಮೆ ಅವಮಾನ, ಚಿಂತೆ, ಪೀಡೆಗಳು ಹೆಚ್ಚಳಾಗ್ಬೋದು. ಕೆಲಸದ ಸ್ಥಳದಲ್ಲಿ ನಿಮಗೆ ಮೇಲಾಧಿಕಾರಿಗಳ ಜೊತೆಗೆ ವಾಗ್ವಾದ, ಕಿರುಕುಳಗಳು ಆಗುವಂಥದ್ದು, ಅಥವಾ ಮನೆಯಲ್ಲಿ ಸಹ ಹಿರಿಯರು ಅಥವಾ ಕಿರಿಯರ ಜೊತೆಗೆ ವಾಗ್ವಾದ, ಕಲಹಗಳು ಆಗ್ಬೋದು. ಈ ರೀತಿ ಕೆಲವೊಂದು ಗ್ರಹಗಳು ವಿರುದ್ಧವಾಗಿಯೂ ಇದ್ದಾವೆ, ಕೆಲವೊಂದು ಗ್ರಹಗಳು ನಿಮಗೆ ಪೂರಕವಾಗಿರುತ್ತೆ. ಹಾಗಾಗಿ ಕೆಲವೊಂದು ಸಮ್ಮಿಶ್ರ ಫಲದ ಒಂದು ಸೂಚನೆ ಕಂಡುಬರುತ್ತೆ. ಹಣಕಾಸು, ವ್ಯಾಪಾರ, ವೃತ್ತಿ, ಉದ್ಯಮ, ಶಿಕ್ಷಣ ಇವೆಲ್ಲ ಪರವಾಗಿಲ್ಲ. ಆದರೆ ವೈಯಕ್ತಿಕ ವಿಚಾರ, ಮಾತು, ನಡವಳಿಕೆ, ಆರೋಗ್ಯ ವಿಚಾರವಾಗಿ ಸ್ವಲ್ಪ ಏರುಪೇರು ಸಹ ಈ ತಿಂಗಳಲ್ಲಿ ಬರ್ಬೋದಾಗಿದೆ. ಅದರಲ್ಲಿ ಹವಾಮಾನ ವೈಪರೀತ್ಯದಿಂದ, ಆಹಾರ ದೋಷದಿಂದ ಅಥವಾ ನಿಮ್ಮ ಒಂದು ತಪ್ಪಾದ ಜೀವನ ಶೈಲಿಯಿಂದ ಬರ್ಬೋದಾದ ಒಂದು ದೈಹಿಕ ಸಮಸ್ಯೆಗಳು, ಅನಾರೋಗ್ಯಗಳು ಈ ತಿಂಗಳಲ್ಲಿ ಬರ್ಬೋದಾಗಿದೆ. ಅವೆಲ್ಲನ ನೀವು ಸೂಕ್ತವಾದ ಮುನ್ನೆಚ್ಚರಿಕೆ, ನಿಮ್ಮ ತನುಮನ ಧನದ ಮುನ್ನೆಚ್ಚರಿಕೆ ಈ ಮೇ ತಿಂಗಳಲ್ಲಿ ಬೇಕಾಗುತ್ತೆ. ಲಾಭ ಬರುತ್ತೆ, ಬುಧಾದಿತ್ಯರಿಂದ ಶುಭ ಬರುತ್ತೆ, ಹಣ ಬರುತ್ತೆ, ಎಲ್ಲ ಇರುತ್ತೆ. ಆದರೆ ಬಂದ ಹಣವನ್ನು ಸದುಪಯೋಗ ಪಡಿಸಿಕೊಳ್ಳೋ ವಿಚಾರದಲ್ಲಿ ಕೆಲವೊಂದು ಗ್ರಹಗಳು ನಿಮಗೆ ವಿರುದ್ಧವಾಗಿರ್ಬೋದು. ಬಂದ ಹಣ ನಿಮಗೆ ನಷ್ಟ ಆಗುವಂತಹ ಸಾಧ್ಯತೆ ಅಥವಾ ಇನ್ನಿತರಿಂದ ಮೋಸ ವಂಚನೆಗೆ ನೀವು ಬಲಿ ಬೀಳುವಂಥದ್ದು ಅವೆಲ್ಲವೂ ಈ ತಿಂಗಳಲ್ಲಿ ಸಾಧ್ಯತೆ ಇರುತ್ತೆ. ಹಾಗಾಗಿ ಅಂತಹ ವಿಚಾರವಾಗಿ ಮಿಥುನ ರಾಶಿಯವರಿಗೆ ಸೂಕ್ತ ಮುನ್ನೆಚ್ಚರಿಕೆ ಬೇಕು. ಇನ್ನು ವಿದ್ಯಾರ್ಥಿ, ಯುವಕರು, ಸಾಧಕರು ಹಾಗೆ ಈ ಮೇ ತಿಂಗಳಲ್ಲಿ ಹೆಚ್ಚಿನ ಒಂದು ಪ್ರಯತ್ನ ಬಲ ಬೇಕಂತ. ಯಾಕಂದರೆ ನಿಮಗೆ ಅಲ್ಲಿ ಗುರುಬಲದ ಕೊರತೆ ಮೊದಲೇ ಇತ್ತು. ಗುರುವಿನ ಪರಿವರ್ತನೆ ಆದ ಬಳಿಕ ನಿಮಗೆ ಗುರುಬಲದ ಕೊರತೆ ಕಾಡುತ್ತೆ. ಅಂದರೆ ಮುಂದಿನ ವರ್ಷ ಪೂರ್ತಿ ನಿಮಗೆ ಗುರುಬಲ ಇರೋದಿಲ್ಲ. ಜನ್ಮದಲ್ಲೇ ಗುರು ಇದ್ದಾಗ ಗುರುಬಲ ಇರೋದಿಲ್ಲ. ಹಾಗಾಗಿ ಆ ಒಂದು ಗುರುಬಲದ ಕೊರತೆ ಇರೋ ಕಾರಣ ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಹೆಚ್ಚಿನ ಒಂದು ಅಭ್ಯಾಸದ ಕಡೆ ಗಮನ ಬೇಕು. ದುಷ್ಟ ಮಿತ್ರರಿಂದ, ದುಶ್ಚಟಗಳಿಂದ, ದುರ್ಬೋಧನೆಗಳಿಂದ ದೂರ ಇರಬೇಕು. ತಮ್ಮ ತಮ್ಮ ಒಂದು ಏನಾದ್ರು ದೈನಂದಿನ ಅಭ್ಯಾಸದ ಕಡೆಗೋ ಅಥವಾ ಶಿಕ್ಷಣದ ಕಡೆಗೋ ಹೆಚ್ಚಿನ ಒಂದು ಒತ್ತನ್ನು ಗಮನಿಸಬೇಕು. ತಪ್ಪು ಮಾಹಿತಿ ನೀಡುವವರು ಅಥವಾ ದುರ್ಬೋಧನೆ ಮಾಡೋರು ನಿಮಗೆ ಈಗ ಹೆಚ್ಚಳ ಆಗ್ತಾರೆ. ಹಾಗಾಗಿ ವಿದ್ಯಾರ್ಥಿ, ಯುವಕರು, ಸಾಧಕರು ಹೆಚ್ಚಿನ ಒಂದು ಪ್ರಯತ್ನ ಖಂಡಿತ ಈ ವರ್ಷ ಈ ಮೇ ತಿಂಗಳಲ್ಲಿ ಬೇಕೇ ಬೇಕಾಗುತ್ತೆ. ಅಲ್ಲದೆ ಆ ಗುರುಬಲದ ಕೊರತೆ ಒಂದು ಕಡೆ ಆದರೆ ಇನ್ನಿತರ ವಿಚಾರಗಳ ಗಮನಿಸಿದಾಗ ಶನಿ ಹಾಗೂ ಮಂಗಳ ಅಥವಾ ಶುಕ್ರರು ಸಹ ನಿಮಗೆ ವಿರುದ್ಧವಾಗಿರೋ ಕಾರಣ ಕೆಲವೊಂದು ನಿಮಗೆ ಹಣಕಾಸಿಗೆ ಸಂಬಂಧಪಟ್ಟು ಇತರರು ಸುಳ್ಳು ಹೇಳಿ ಮೋಸ ಮಾಡೋದಾಗಲಿ, ನಿಮ್ಮಲ್ಲಿದ್ದಂಥ ಹಣವನ್ನು ಸೆಳೆಯಲಿಕ್ಕೆ ಏನಾದ್ರು ತಪ್ಪು ಮಾಹಿತಿ ಕೊಡೋದಾಗಲಿ, ಅಥವಾ ಆನ್ಲೈನು ಆಫ್ಲೈನು ಮುಂತಾದ ಏನಾದ್ರು ಆಮಿಷಕ್ಕೆ ಒಳಗಾಗಿ ನೀವೇ ಸ್ವಯಂಕೃತವಾಗಿ ಅಪರಾಧ ಮಾಡಿಕೊಂಡು ಹಣವನ್ನು ಕಳೆದುಕೊಳ್ಳುವಂಥದ್ದು ಅಥವಾ ನಷ್ಟ ಮಾಡಿಕೊಳ್ಳುವಂಥದ್ದೆಲ್ಲ ಇರುತ್ತೆ. ಇನ್ನು ಕೆಲವು ದುಶ್ಚಟಗಳಿಗೆ, ದುರಭ್ಯಾಸಗಳಿಗೆ ಸಹ ಕೆಲವರು ಹಣವನ್ನು ವ್ಯಯಿಸುವಂಥ ಒಂದು ದುರ್ಬುದ್ಧಿಗಳು ಸಹ ಬರ್ಬೋದಾಗಿದೆ. ಹಾಗಾಗಿ ಇಂತಹ ಒಂದು ಅಡ್ಡ ಪರಿಣಾಮಗಳು ಇವೆ, ಅದನ್ನು ನೀವು ಗಮನದಲ್ಲಿಟ್ಕೊಳ್ಬೇಕು. ಇನ್ನು ಬುಧಾದಿತ್ಯರಿಂದ ಆಗಲೇ ಲಾಭ ಬರುತ್ತೆ ಅಂತ ಹೇಳ್ತೇನೆ. ಖಂಡಿತವಾಗಿಯೂ ಈ ವ್ಯಾಪಾರ, ವೃತ್ತಿ, ಉದ್ಯಮ ಅಥವಾ ಸ್ವಂತ ಉದ್ಯಮ ಮಾಡೋರಿಗೆ ಅನೇಕ ರೀತಿಯ ಲಾಭ ಆದಾಯಗಳು ಬರುವುದು. ಕೃಷಿಕರಿಗೆ, ಕೃಷಿ ಚಟುವಟಿಕೆ ಮಾಡೋರಿಗೆ, ತೋಟಗಾರಿಕೆ, ಹೈನುಗಾರಿಕೆ ಆಗಿರ್ಬೋದು, ಅಥವಾ ರಿಟೇಲು, ಮಾರ್ಕೆಟು, ಫೈನಾನ್ಸು ಅಥವಾ ಏನು ಇನ್ಶೂರೆನ್ಸು ಮುಂತಾದ ಹಲವಾರು ಸೇವಾ ಕ್ಷೇತ್ರದಲ್ಲಿ ಸರ್ವಿಸ್ ಸೆಕ್ಟರ್ಗಳಲ್ಲಿ ಇರುವಂಥವರಿಗೆ ಆಗಲಿ, ಅಥವಾ ಸ್ವಂತ ಉದ್ಯಮ ನಡೆಸುವಂಥ ಒಂದು ಸ್ವಂತ ಉದ್ಯಮಿಗಳಿಗೆ, ಎಂಟರ್ಪ್ರಿನರ್ಸ್ಗಳಿಗೆ ಆಗಲಿ, ಎಲ್ಲರಿಗೂ ಉತ್ತಮ ಫಲ ಈ ವ್ಯಾಪಾರದಲ್ಲಿ, ಉದ್ಯಮದಲ್ಲಿ ಖಂಡಿತ ಬರುತ್ತೆ. ಆಕಸ್ಮಿಕ ಧನಲಾಭ ಅಂತ ಯೋಗ ಇದೆ. ದೀರ್ಘಕಾಲದಿಂದ ನೀವು ಪ್ರಯತ್ನ ಮಾಡ್ತಿದ್ದೆ ಯಾವುದೇ ರೀತಿಯ ವ್ಯಾಪಾರ ಉದ್ಯಮನ ಈಗ ಆರಂಭ ಮಾಡಲಿಕ್ಕೆ ಅವಕಾಶಗಳು ಬರ್ತವೆ. ಜೊತೆಗೆ ಕೋರ್ಟ್ ಕಚೇರಿ ಕೆಲಸ, ಸರ್ಕಾರಿ ಮೂಲದ ಕೆಲಸ ಇವೆಲ್ಲವೂ ನಿಮಗೆ ತಿಂಗಳ 13ರವರೆಗೆ ಅಲ್ಲಿ ಸೂರ್ಯನ ವಿಶೇಷವಾದ ಬಲ ಇದೆ. 22ರವರೆಗೂ ಬುಧನ ವಿಶೇಷವಾದ ಬೆಂಬಲ ಇದೆ. ಹಾಗಾಗಿ ಅಂಥ ಅವಧಿಯನ್ನು ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ಬಳಸಿಕೊಳ್ಳಿ. ಸರ್ಕಾರ ಮೂಲ ಕೆಲಸ, ಕೋರ್ಟ್ ಕಚೇರಿ ಮೂಲ ಕೆಲಸ, ವಾದ ವಿವಾದಗಳು ಅಥವಾ ಆಸ್ತಿ ಸಂಬಂಧಿತವಾದ ದಾಖಲೆ ಪತ್ರ ಇವೆಲ್ಲ ಸಂಗ್ರಹ ಮಾಡಬೇಕಾದ್ರೆ ನೀವು ಈ ಮೊದಲ 2 ವಾರದಲ್ಲಿ ಅಂದರೆ 13ರವರೆಗೂ, ಮೇ 13ರವರೆಗೂ ಪ್ರಯತ್ನ ಮಾಡಿದರೆ ಸಫಲತೆ ಬರುತ್ತೆ. ಹಾಗೆ ಇವೆಲ್ಲವನ್ನು ಆಯಾ ಒಂದು ಕಾಲದಲ್ಲಿ ನೀವು ಉಪಯೋಗ ಮಾಡಿಕೊಂಡು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆಗಲೇ ಹೇಳಿದಂತೆ ವೈಯಕ್ತಿಕ ಜೀವನದಲ್ಲಿ, ಕೌಟುಂಬಿಕ ಜೀವನದಲ್ಲಿ ಸಹ ಕೆಲವೊಂದು ಗ್ರಹಗಳಿಂದ ನಿಮಗೆ ಏರುಪೇರು ಬರುವುದು. ಇನ್ನು ಇದೇ ತಿಂಗಳಲ್ಲಿ ಆಗುವಂತಹ ಒಂದು ರಾಹು ಕೇತುಗಳ ಪರಿವರ್ತನೆ. ನಿಮಗೆ ಇಷ್ಟು ದಿನ ರಾಹು ನಿಮಗೆ ದಶಮದಲ್ಲಿ ಕರ್ಮಸ್ಥಾನದಲ್ಲಿ ಇದ್ದ, ಈಗ ಮೇ 18ಕ್ಕೆ ಆಗುವಂಥ ಒಂದು ರಾಹು ಕೇತುಗಳ ಪರಿವರ್ತನೆಯಲ್ಲಿ ಅಲ್ಲಿ ನಿಮಗೆ ರಾಹು ನಿಮಗೆ ಕರ್ಮಸ್ಥಾನದಿಂದ ವಂಚಿತನಾಗಿ ನಿಮಗಿಂದ ನವಸ್ಥಾನಕ್ಕೆ ಬರುತ್ತಾರೆ. ಕಾರಣ ರಾಹುವಿನಿಂದ ನಿಮಗೆ ಮತ್ತೆ ಒಳ್ಳೆಯದು ಸಿಗುವುದಿಲ್ಲ. ಇಷ್ಟು ದಿನ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ, ಉತ್ತಮ ಅವಕಾಶಗಳು ಸಿಕ್ಕಿದವು. ಇನ್ನು ರಾಹುವಿನಿಂದ ನಿಮಗೆ ಕೆಲವೊಂದು ವಿಚಾರದಲ್ಲಿ ಏರುಪೇರಾಗುವಂಥದ್ದು, ಹಣಕಾಸಿನ ಸಮಸ್ಯೆ ಬರುವಂಥದ್ದು, ಅಥವಾ ಅವಕಾಶಗಳು ಹತ್ತಿರ ಬಂದು ದೂರ ಹೋಗುವಂಥದ್ದು, ಲಾಸ್ಟ್ ಮೊಮೆಂಟ್ಗೆ ಚಾನ್ಸ್ ಮಿಸ್ ಆಗುವಂಥದ್ದು ಮುಂತಾದ ಕೆಲಸ ಕಾರ್ಯಗಳು ಮೇ 18ರ ಬಳಿಕ ಆಗ್ಬೋದಾಗಿದೆ. ಹಾಗಾಗಿ ಅಂತಹ ವಿಚಾರ ಸ್ವಲ್ಪ ಸೂಕ್ತ ಮುನ್ನೆಚ್ಚರಿಕೆ ಗಮನಿಸಬೇಕು. ಜೊತೆಗೆ ಯಾವುದೇ ರೀತಿಯ ಇತರರ ಮಾತು ನಂಬಿ ನೀವು ಏನಾದರೂ ಬೇರೆ ಬೇರೆ ಕ್ರಮಗಳನ್ನು ಕೈಗೊಳ್ಳೋ ಅದರ ಬಗ್ಗೆ ಎರಡೆರಡು ಬಾರಿ ಯೋಚಿಸಬೇಕು ಅಥವಾ ಕಂಡಾರ ಕಂಡರು ಪರಾಮರ್ಶಿಸಿ ನೋಡಬೇಕು ಅಂತಾರೆ. ಆ ರೀತಿ ಆತುರ ನಿರ್ಧಾರ ಬೇಕಾಗಿಲ್ಲ. ಆತುರ ನಿರ್ಧಾರ ತಗೊಂಡ್ರೆ ರಾಹುವಿನ ಒಂದು ಅಡ್ಡ ಪರಿಣಾಮದಿಂದ ಮೇ 18ರ ಬಳಿಕ ನಿಮಗೆ ಕಷ್ಟ ನಷ್ಟಗಳಾಗ್ಬೋದು. ಇನ್ನು ಕೇತುವಿನ ವಿಚಾರ ಗಮನಿಸಿದಾಗ ಕೇತು ನಿಮಗೆ ಎಷ್ಟು ದಿನ ಅಷ್ಟು ಪೂರಕವಾಗಿರಲಿಲ್ಲ. ಆದರೆ ಒಂದು ನಿಮಗೆ ಸಂತಸ ಸುದ್ದಿ ಅಂದರೆ ಈಗ ಆಗುವಂಥ ರಾಹುಕೇತುಗಳ ಪರಿವರ್ತನೆಯಲ್ಲಿ ಕೇತು ನಿಮಗೆ ಮುಂದಿನ 18 ತಿಂಗಳವರೆಗೂ ನಿಮಗೆ ಉತ್ತಮ ಫಲವನ್ನು ಕೊಡಲಿದ್ದಾನೆ, ಪೂರಕವಾಗಿರ್ತಾನೆ. ನಿಮ್ಮ ರಾಶಿಯಿಂದ ತೃತೀಯದಲ್ಲಿ ಸಿಂಹದಲ್ಲಿ ಇರುವಂತಹ ಒಂದು ಕೇತು ನಿಮಗೆ ಲಾಭವನ್ನು, ಸುಖವನ್ನು, ಜಯವನ್ನು ಕೊಡ್ತಾನೆ. ಆಕಸ್ಮಿಕ ಧನಲಾಭ ಆಗುವಂಥದ್ದು, ಯಾತ್ರೆ ಪ್ರಯಾಣ ಹೋಗುವಂಥ ಅವಕಾಶ, ಇನ್ನು ಕೆಲವರಿಗೆ ವಿದೇಶದ ಉದ್ಯೋಗ, ವಿದೇಶ ಮೂಲದಲ್ಲಿ ಏನಾದರೂ ನಿಮಗೆ ಉದ್ಯಮಗಳನ್ನು ಮಾಡಲಿಕ್ಕೆ, ವಿದೇಶದಲ್ಲಿ ವಿದ್ಯೆ ಕಲೀಲಿಕ್ಕೆ ಮುಂತಾದ ಹಲವಾರು ಅವಕಾಶಗಳು ಈಗ ಸಿಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ವಿದೇಶಕ್ಕೆ ಬಹಳ ಕಾಲದಿಂದ ಏನಾದರೂ ಬಿಸ್ನೆಸ್ಗೋ ವ್ಯಾಪಾರಕ್ಕೋ ಅಥವಾ ಇನ್ನಿತರ ಯಾವುದೇ ಉದ್ದೇಶಗಳಿಗೆ ಹೋಗಬೇಕನ್ನೋರಿಗೆ ಈ ಒಂದು ಮೇ ತಿಂಗಳಿಂದ ಅಥವಾ ಮೇ ತಿಂಗಳ ಬಳಿಕ ಮುಂದೆ ಅಂಥ ಅವಕಾಶಗಳು ಬರಲಿವೆ. ಹಾಗಾಗಿ ಯುವಕರಿಗೆ, ಸಾಧಕರಿಗೆ ಅಥವಾ ಇನ್ನಿತರ ವರ್ಗದವರಿಗೆ ಅನೇಕ ರೀತಿಯ ಕೇತುವಿನಿಂದ ಒಂದು ಪ್ರಯೋಜನ ಆಗುತ್ತೆ. ಆಕಸ್ಮಿಕ ಧನಲಾಭ ಯೋಜನೆಗಳು ಬರ್ತವೆ. ಜೊತೆಗೆ ಮಾಡುವಂಥ ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಏನಾದರೂ ಪರಿವರ್ತನಾಶೀಲವಾದ ಒಂದು ಉತ್ತಮವಾದ ಫಲಿತಾಂಶಗಳು ಕೇತುವಿನಿಂದ ನಿಮಗೆ ಆಗಲಿದೆ. ಹಾಗಾಗಿ ಈ ಕೇತುವಿನ ಪರಿವರ್ತನೆ ನಿಮಗೆ ಆಶಾದಾಯಕವಾಗಿರುತ್ತೆ. ಮುಂದಿನ 18 ತಿಂಗಳು ನಿಮಗೆ ಬಹಳಷ್ಟು ಉತ್ತಮ ಫಲಗಳನ್ನು ಕೇತು ನೀಡಲಿದ್ದಾನೆ. ಹಾಗಾಗಿ ಇವೆಲ್ಲವೂ ಗಮನಿಸಿದಾಗ ನಿಮಗೆ ವಿಶೇಷವಾಗಿ ಅಲ್ಲಿ ಈ ತಿಂಗಳಲ್ಲಿ ಕನಿಷ್ಠ ನಿಮಗೆ 3 ಅಥವಾ 4 ಗ್ರಹಗಳು ನಿಮಗೆ ಒಂದು ಸಪೋರ್ಟಿಗೆ, ಅಂದರೆ ನಿಮ್ಮ ಒಂದು ಬೆಂಬಲಕ್ಕೆ ಇದ್ದೇ ಇರ್ತವೆ. ಅಲ್ಲಿ ಆರಂಭದಲ್ಲಿ ರವಿಯ ಒಂದು ಮತ್ತು ಬುಧರ ಅನುಗ್ರಹ, ಆ ಬಳಿಕ ರಾಹು ಅಥವಾ ಆ ಬಳಿಕ ಕೇತುವಿನ ಬೆಂಬಲ, ಜೊತೆಗೆ ಚಂದ್ರನ ಬೆಂಬಲ ಸಹ ನಿಮಗೆ ಹಲವಾರು ದಿನಗಳಲ್ಲಿ ಸಿಕ್ಕೇ ಸಿಗುತ್ತೆ. ಅಂದರೆ ಎಲ್ಲ ರಾಶಿಗೂ ಸಿಗುತ್ತೆ, ಯಾವುದೇ ರೀತಿ ತಾರತಮ್ಯ ಇಲ್ಲದೆ ಚಂದ್ರನು ಎಲ್ಲ ರಾಶಿಗಳಿಗೂ ಮಧ್ಯೆ ಮಧ್ಯೆ ಒಳ್ಳೆಯದನ್ನು ಕೊಡ್ತಾ ಬರ್ತಾನೆ. ಅಂಥ ಒಂದು ಒಳ್ಳೆಯ ಚಂದ್ರನ ಬೆಂಬಲ ನಿಮಗೆ ಕೆಲವು ದಿನಗಳು ಸಿಗ್ತಾ ಇರುತ್ತೆ. ಇವೆಲ್ಲವನ್ನು ಈ ತಿಂಗಳಲ್ಲಿ ನೀವು ಗಮನದಲ್ಲಿಟ್ಟುಕೊಂಡು ಸದುಪಯೋಗ ಪಡಿಸಿಕೊಳ್ಳಿ. ಜೊತೆಗೆ ಆಗಲೇ ಹೇಳಿದಂತೆ ಅಲ್ಲಿ 3, 4 ಅಥವಾ 5 ಗ್ರಹಗಳು ಕೆಲವೊಮ್ಮೆ ವಿರುದ್ಧವಾಗಿರುವಂಥ ಸ್ಥಿತಿ ನಿರ್ಮಾಣ ಆಗುತ್ತೆ. ಹಾಗೆ ಅಂಥ ಒಂದು ಸ್ಥಿತಿ ಬಂದಾಗ ಅದನ್ನು ಸೂಕ್ತವಾಗಿ ನೀವು ಧೈರ್ಯದಿಂದ ಇನ್ನಿತರ ವಿಚಾರಗಳು ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ಗಮನಿಸಬೇಕಾಗುತ್ತೆ.
ಇನ್ನು ಚಂದ್ರನ ಅನುಕೂಲ ಇರುವಂಥ ಡೇಟ್ಗಳನ್ನು ನೋಡೋಣ. ಚಂದ್ರನ ಪರಿವರ್ತನೆ 2 ಅಥವಾ 3 ದಿನಗೊಮ್ಮೆ ಆಗ್ತಾ ಇರುತ್ತೆ. ಹಾಗೆ ಚಂದ್ರನ ಬೆಂಬಲ ನಿಮಗೆ ಯಾವ ದಿನಗಳಲ್ಲಿದೆ, ಯಾವ ದಿನಗಳಲ್ಲಿ ಚಂದ್ರನ ಬಲದ ಕೊರತೆ ಇದೆ, ಅಲ್ಲಿ ಮುನ್ನೆಚ್ಚರಿಕೆ ಏನು ಬೇಕನ್ನು ಗಮನಿಸಿಕೊಳ್ಳೋಣ. ಮೇ 1, 2 ನಿಮ್ಮ ಪಾಲಿಗೆ ಚಂದ್ರನ ಬೆಂಬಲ ಇರುವಂತಹ ದಿನ. ಅಲ್ಲಿ ನಿಮ್ಮ ರಾಶಿಯಲ್ಲೇ ಚಂದ್ರನು ಇರ್ತಾನೆ. ಮಿಥುನ ರಾಶಿಯಲ್ಲಿರುವಂಥ ಚಂದ್ರನು ನಿಮಗೆ ಜಯವನ್ನು, ಲಾಭವನ್ನು, ಸುಖವನ್ನು, ಆರೋಗ್ಯವನ್ನು ಕೊಡ್ತಾನೆ. ಎಲ್ಲ ಇಷ್ಟಾರ್ಥಗಳು ಈಡೇರ್ತವೆ, ಕೆಲಸ ಕಾರ್ಯಗಳು ವೇಗವಾಗಿ ಆಗ್ತವೆ. ಯಾವುದೇ ರೀತಿಯ ಪ್ರಯತ್ನದಲ್ಲಿ ಸಫಲತೆ ಅಂದರೆ ಸಕ್ಸಸ್ ರೇಟ್ಗಳು ಮೇ 1ರಂದು 2ರಂದು ಬಹಳ ಉತ್ತಮವಾಗಿರುತ್ತೆ. ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆ ಬಳಿಕ ಮೇ 3, 4, 5, 3, 4, 5 ನಿಮ್ಮ ಪಾಲಿಗೆ ಉತ್ತಮ ಇಲ್ಲ. ಅಲ್ಲಿ ನಷ್ಟ ಕಷ್ಟಗಳ ಸಾಧ್ಯತೆ, ಆಕಸ್ಮಿಕ ಲಾಭದ ಬದಲು ಆಕಸ್ಮಿಕ ನಷ್ಟ ಆಗ್ಬೋದು. ಇನ್ನಿತರ ನಿಮ್ಮ ನಂಬಿಸಿ ಮೋಸ ಮಾಡ್ಬೋದು, ಅಥವಾ ಹಣಕಾಸಿನ ವಿಚಾರ ಏನಾದರೂ ವಾದ ವಿವಾದಗಳು, ವಾಗ್ವಾದಗಳು ಆಗುವಂಥದ್ದು, ಮನಸ್ಸಿಗೆ ಸ್ವಲ್ಪ ಬೇಜಾರಾಗುವಂಥ ಘಟನೆಗಳು 3, 4, 5ರಲ್ಲಿ ಜರಗಬಹುದಾಗಿದೆ. ಇನ್ನು 6, 7 ನಿಮ್ಮ ಪಾಲಿಗೆ ಉತ್ತಮ ದಿನ. ಚಂದ್ರನ ಬೆಂಬಲ ಉತ್ತಮವಾಗಿರುತ್ತೆ. 6, 7ರಲ್ಲಿ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ, ಅನೇಕ ಕೆಲಸ ಕಾರ್ಯಗಳು ಜಯ ಆಗುವಂಥದ್ದು. ಸರ್ಕಾರ ಮೂಲ, ಕೋರ್ಟ್ ಕಚೇರಿ ಮೂಲದ ಕೆಲಸ ಕಾರ್ಯಗಳು ಬೇಗನೆ ಆಗಲಿವೆ. ಯಾವುದೇ ರೀತಿಯ ನಿಮ್ಮ ಪ್ರಯತ್ನಗಳಿಗೆ ಸಫಲತೆ ಈ ದಿನ ಬಹಳಷ್ಟು ಉತ್ತಮ ಇದೆ 6, 7ರಲ್ಲಿ. 8, 9, 10 ನಿಮ್ಮ ಪಾಲಿಗೆ ಅಷ್ಟು ಉತ್ತಮ ಇಲ್ಲ. 8, 9, 10ರಲ್ಲಿ ಸ್ವಲ್ಪ ಮಾತಿನ ಚಕಮಕಿ, ಹಿರಿಯರಲ್ಲಿ ಮತ್ತು ಕಿರಿಯರಲ್ಲಿ ಇಬ್ಬರಲ್ಲೂ ವಿರೋಧ ಆಗುವಂಥದ್ದು, ನಿಮ್ಮ ಮಾತಿಗೆ ಇತರರು ಗೌರವಿಸದಿರುವಂಥದ್ದು, ಅಥವಾ ನಿಮ್ಮ ವಿರುದ್ಧ ಏನಾದರೂ ಸಂಚನ್ನು ಮಾಡಿ ನಿಮ್ಮ ಮೇಲೆ ಸುಳ್ಳು ಆರೋಪ ಹೊರಿಸುವಂಥದ್ದು ಮುಂತಾದ ಘಟನೆಗಳಾಗ್ಬೋದು. ಉದ್ಯೋಗ ಸ್ಥಳದಲ್ಲಿ ಮೇಲಾಧಿಕಾರಿಗಳ ಜೊತೆಗೆ ಏನಾದರೂ ಕಿರಿಕಿರಿಗಳಾಗುವಂಥದ್ದು, ಈಗ ಮನೆಯಲ್ಲಿ ಸಹ ನಿಮಗೆ ಮನೆಯ ಬಾಂಧವರ ಜೊತೆಗೆ, ಮನೆಯ ಬಂಧು ಬಾಂಧವರ ಜೊತೆಗೆ ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಈ ರೀತಿ ಅನೇಕ ರೀತಿಯ ಅಪ್ರಿಯವಾದ ಘಟನೆಗಳು ನಿಮಗೆ 8, 9, 10ರಲ್ಲಿ ಜರಗಬಹುದು. ಆ ಬಗ್ಗೆ ಸೂಕ್ತವಾದ ಮುನ್ನೆಚ್ಚರಿಕೆ ಗಮನಿಸಬೇಕು. ಮಾತು, ನಡವಳಿಕೆ ವಿಚಾರ ವಿಶೇಷವಾಗಿ. 11, 12 ಸಹ ನಿಮ್ಮ ಪಾಲಿಗೆ ಮಿಶ್ರ ಫಲದ ಸೂಚನೆ ಇರುತ್ತೆ. ಚಂದ್ರನ ಬೆಂಬಲ ಕೊರತೆ ಇರುತ್ತೆ. ಅದರಲ್ಲಿ ಇತರ ಬೆಂಬಲಗಳು, ಗ್ರಹಗಳ ಬೆಂಬಲ ಇದ್ದೇ ಇರುತ್ತೆ. ಉದಾಹರಣೆಗೆ ಸೂರ್ಯನ ಮತ್ತು ಬುಧರ ಅನುಗ್ರಹ ನಿಮಗೆ ಇದ್ದೇ ಇರುತ್ತೆ. ಸೂರ್ಯ, ಬುಧ, ರಾಹುವಿನ ಅನುಗ್ರಹ. ಅದರಲ್ಲಿ ಚಂದ್ರನ ಬೆಂಬಲದ ಕೊರತೆ ಇರುವ ಕಾರಣ ಕೆಲವೊಂದು ವಿಚಾರದಲ್ಲಿ ಕಷ್ಟ ನಷ್ಟಗಳಾಗುವಂಥದ್ದು, ಮಾತಿನ ಕಲಹಗಳು ಬರುವಂಥದ್ದು, ಜೊತೆಗೆ ನಿಮ್ಮ ವಿರುದ್ಧ ಏನಾದರೂ ಒಂದು ಸಂಚಲನ ಮಾಡುವಂಥದ್ದು ಇವೆಲ್ಲ ಆಗ್ಬೋದು. ಆ ಬಗ್ಗೆ 11, 12ರಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಇನ್ನು 13, 14, 15 ನಿಮ್ಮ ಪಾಲಿಗೆ ಉತ್ತಮ ದಿನ. 13, 14, 15ರಲ್ಲಿ ಚಂದ್ರನ ಬೆಂಬಲ ಅತ್ಯುತ್ತಮವಾಗಿರುತ್ತೆ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಇದೆ. ವ್ಯಾಪಾರ ಉದ್ಯಮದಲ್ಲಿ ಮುನ್ನಡೆ ಇದೆ. ಅಂದುಕೊಂಡಂತೆ ಎಲ್ಲ ಕೆಲಸ ಕಾರ್ಯಗಳು ಆಗೋದಾಗಲಿ. ಇನ್ನು ಕೃಷಿ ಚಟುವಟಿಕೆ, ಹೈನುಗಾರಿಕೆ, ತೋಟಗಾರಿಕೆ ಮುಂತಾದ ಪ್ರಯತ್ನದಲ್ಲಿ ಯಶಸ್ಸು. ಭೂಮಿ, ಮನೆ, ಯಂತ್ರ, ವಾಹನ ಕೊಳ್ಳುವಂಥ ಅವಕಾಶ ಕೆಲವರಿಗೆ ಒದಗಿ ಬರ್ಬೋದು. ಅಥವಾ ನೀವು ಉದ್ಯೋಗಕ್ಕೆ ಪ್ರಯತ್ನ ಪಟ್ಟರೆ ಜಾಬ್ಗೆ ಎಲ್ಲ ಹಾಕಿದಂಥ ಅರ್ಜಿಗಳಿಗೆ ಸಫಲಾತ್ಮಕ ಆಗುವಂಥದ್ದು, ಅಥವಾ ಹಿಂದೆ ಪ್ರಯತ್ನ ಮಾಡಿದಂಥ ಜಾಬ್ಗೆ ಈಗ ನಿಮಗೆ ಅಂಥ ಒಂದು ಸೆಲೆಕ್ಷನ್ ಒಂದು ಮೆಸೇಜ್ಗಳು ಈಗ ಬರ್ಬೋದು. ಹಾಗೆ 13, 14, 15 ನಿಮ್ಮ ಪಾಲಿಗೆ ಅತ್ಯಂತ ಶುಭ ದಿನ ಆಗಿರುತ್ತೆ. ವಿದ್ಯಾರ್ಥಿಗಳು, ಯುವಕರು, ಸಾಧಕರು, ವ್ಯಾಪಾರಿಗಳು, ಉದ್ಯಮಿಗಳು ಇದನ್ನು ಸದುಪಯೋಗ ಪಡಿಸಿಕೊಳ್ಳಿ ಈ 3 ದಿನಗಳನ್ನು. 16, 17 ನಿಮ್ಮ ಪಾಲಿಗೆ ಉತ್ತಮ ದಿನ. ಸಪ್ತಮದ ಚಂದ್ರನು ಲಾಭವನ್ನು, ಸುಖವನ್ನು, ಜಯವನ್ನು ಕೊಳ್ಳಿದ್ದಾನೆ. ದಾಂಪತ್ಯದಲ್ಲಿ ಉತ್ತಮ ಸಾಮರಸ್ಯ ಮಾಡುತ್ತೆ. ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ಅಥವಾ ನಿಮ್ಮದೇ ಮನೆಯಲ್ಲಿ ಇರತಕ್ಕಂಥ ಮಕ್ಕಳಿಗೋ ಅಥವಾ ನಿಮ್ಮ ಒಂದು ಇನ್ನಿತರ ಸಂಬಂಧ ವರ್ಗದವರಿಗೋ ಮದುವೆ ಫಿಕ್ಸ್ ಆಗುವಂಥ ಶುಭ ಸಮಾಚಾರದ ಅವಕಾಶಗಳು ಬರ್ತವೆ. ಹಾಗೆ ಮನಸ್ಸಿಗೆ ನೆಮ್ಮದಿ, ಖುಷಿ, ಶಾಂತಿಯನ್ನು ಕೊಡುವಂಥದ್ದು 16, 17 ಆಗಿರುತ್ತೆ. 18, 19 ಮೇ 18, 19 ಅಷ್ಟೇ ಉತ್ತಮ ಇಲ್ಲ. ಮೇ 18, 19ರಲ್ಲಿ ಮಾತ್ರ ಕಲಹ ಆಗುವಂಥದ್ದು, ಭಯದ ಒಂದು ವಾತಾವರಣ ಮೂಡುವಂಥದ್ದು, ನಿಮ್ಮ ಜೊತೆ ಸಂಬಂಧಿಕರ ಜೊತೆಗೆ, ಮಿತ್ರರ ಜೊತೆಗೆ ಭಿನ್ನಾಭಿಪ್ರಾಯ ಬರುವಂಥದ್ದು, ಈ ರೀತಿ ಸಣ್ಣ ಪುಟ್ಟ ವಿಚಾರಕ್ಕೂ ಕಲಹ ಬರುವಂಥ ಸಾಧ್ಯತೆ ಇರುತ್ತೆ 18, 19ರಲ್ಲಿ. 20, 21 ಸಾಮಾನ್ಯದಿಂದ ಕಂಡುಬರುತ್ತೆ. ಹೆಚ್ಚಿನ ಬದಲಾವಣೆಗಳಿಲ್ಲ. ಇಲ್ಲಿನೂ ಹಾಗೆ ಕೆಲವೊಮ್ಮೆ ನಿಮಗೆ ಚಿಂತೆ ಹೆಚ್ಚಳಾಗುತ್ತೆ, ಖರ್ಚುಗಳು ಹೆಚ್ಚಾಗಿ ಬರುತ್ತೆ, ಮಾತಿನ ಚಕಮಕಿ ಬರ್ಬೋದು. ಆ ಬಗ್ಗೆ ಸಹ ಎಚ್ಚರಿಕೆ ಹೆಜ್ಜೆ 20, 21ರಲ್ಲಿ ಬೇಕು.
ಆ ಬಳಿಕ 22, 23, 24 ನಿರಂತರವಾಗಿ 3 ದಿನ, 22ರಿಂದ 24ರವರೆಗೆ 3 ದಿನಗಳು ನಿಮಗೆ ವಿಶೇಷವಾಗಿ ಚಂದ್ರನ ಬೆಂಬಲ ಚೆನ್ನಾಗಿರುವ ಕಾರಣ ಕರ್ಮಸ್ಥಾನದ ಚಂದ್ರನು ಜಯವನ್ನು ಲಾಭವನ್ನು ಕೊಡಲಿದ್ದಾನೆ. ವ್ಯಾಪಾರದಲ್ಲಿ ಪ್ರಗತಿ, ಉದ್ಯಮದಲ್ಲಿ ಪ್ರಗತಿ ಇದೆ. ಅಂದುಕೊಂಡಂತೆ ಯಂತ್ರ ಉಪಕರಣ ಮತ್ತು ಇನ್ನಿತರ ಒಂದು ತಯಾರಿಯ ವಿಚಾರದಲ್ಲಿ ನಿಮಗೆ ಅನೇಕ ಅವಕಾಶಗಳು ಸಿಗಲಿವೆ. ಇನ್ನು ದೂರ ಪ್ರಯಾಣ ಮಾಡುವಂಥ ಅವಕಾಶ, ವಿದೇಶ ಪ್ರಯಾಣ ಮಾಡುವಂಥ ಅವಕಾಶ, ಉದ್ಯೋಗದಲ್ಲಿ ಕೆಲವರಿಗೆ ಬಡ್ತಿ ಸಿಗುವಂಥ ಅವಕಾಶ, ಈ ರೀತಿ ನಾನಾ ರೀತಿಯ ಉತ್ತಮವಾದ ಸುದ್ದಿಗಳು, ಉತ್ತಮವಾದ ಒಂದು ಪರಿವರ್ತನೆಗಳು 22, 23, 24 ಎಂಬಂಥ 3 ದಿನಗಳಲ್ಲಿ ಆಗಲಿದೆ. ಆಮೇಲೆ 25, 26 ಸಹ ನಿಮ್ಮ ಪಾಲಿಗೆ ಉತ್ತಮ ಇದೆ. ಲಾಭ ಸ್ಥಾನದ ಚಂದ್ರ ನಿಮ್ಮ ರಾಶಿಯಿಂದ ಅಲ್ಲಿ ಲಾಭದಲ್ಲಿರುವಂಥ ಚಂದ್ರನು ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ಚೆನ್ನಾಗಿ ಮಾಡುತ್ತೆ. ಜೊತೆಗೆ ಅಂದುಕೊಂಡಂಥ ಕೆಲಸ ಕಾರ್ಯಗಳು ವೇಗವಾಗಿ ಆಗುವಂಥದ್ದು. ಈ ರೀತಿ ಅನೇಕ ಶುಭ ಫಲಗಳು 22, 23, 24ರಲ್ಲಿ ನಿರೀಕ್ಷೆ ಮಾಡ್ಬೋದು. 25, 26 ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. 25, 26 ಲಾಭ ಸ್ಥಾನದ ಚಂದ್ರನು ಅನೇಕ ರೀತಿಯ ಲಾಭ ಆದಾಯಗಳನ್ನು ಕೊಡಲಿದ್ದಾನೆ. ವ್ಯಾಪಾರ, ವೃತ್ತಿ, ಉದ್ಯಮದ ಸಹ ಬಹಳಷ್ಟು ಉತ್ತಮ ಫಲ 25, 26ರಲ್ಲಿ ಆಗುತ್ತೆ. ಹಾಗೆ 22ರಿಂದ 26ರವರೆಗೆ ನೀವು ಅತ್ಯಂತ ಶುಭ ದಿನ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. 27, 28 ಅಷ್ಟೇನು ಉತ್ತಮ ಇಲ್ಲ. 27, 28ರಲ್ಲಿ ಮಾತಿನ ಚಕಮಕಿ, ಕಷ್ಟ ನಷ್ಟಗಳಾಗುವಂಥದ್ದು, ಆಕಸ್ಮಿಕ ನಷ್ಟಗಳಾಗುವಂಥದ್ದು, ನಿಮ್ಮದೇ ಸ್ವಯಂಕೃತ ಅಪರಾಧದಿಂದ ನೀವು ಏನೋ ತೊಂದರೆಗೆ ಸಿಲುಕಿಕೊಳ್ಳುವಂಥದ್ದು, ಅಥವಾ ಏನಾದರೂ ನೀವು ಆಸೆ ಆಮಿಷಗಳಿಗೆ ಒಬ್ಬ ಬಲಿಯಾಗಿ ನಿಮ್ಮಲ್ಲಿದ್ದಂಥ ಹಣವನ್ನು ಅಥವಾ ನೆಮ್ಮದಿಯನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ 27, 28ರಲ್ಲಿದೆ. 29, 30 ನಿಮ್ಮ ಪಾಲಿಗೆ ಅತ್ಯುತ್ತಮ ದಿನ. ಮತ್ತೊಮ್ಮೆ ನಿಮ್ಮ ಜನ್ಮರಾಶಿಗೆ ಬಂದಂತಹ ಚಂದ್ರನು ಆರೋಗ್ಯವನ್ನು, ಜಯವನ್ನು, ಲಾಭವನ್ನು, ಸುಖವನ್ನು ಕೊಂಡಿದ್ದಾನೆ. ಅಂದುಕೊಂಡಂಥ ಕೆಲಸ ಕಾರ್ಯಗಳಾಗಲಿವೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಸಹ ಮುನ್ನಡೆ ಇದೆ. ವಿದ್ಯಾರ್ಥಿಗಳಿಗೂ ಶುಭವಿದೆ ಈ 29, 30ರಲ್ಲಿ. ಇನ್ನು 31ನೇ ತಾರೀಕು ತಿಂಗಳ ಕೊನೆಯ ದಿನ ಸ್ವಲ್ಪ ಮಿಶ್ರ ಫಲಗಳ ಸೂಚನೆ ಇರುತ್ತೆ. ಅಲ್ಲಿ ನಿಮ್ಮ ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಸ್ವಲ್ಪ ಹಿನ್ನಡೆ ಆಗುವಂಥದ್ದು, ನಿಮ್ಮ ವಿರುದ್ಧವಾಗಿ ಕೆಲವರು ಏನೋ ದೂರನ್ನು ಕೊಡುವಂಥದ್ದು, ಜೊತೆಗೆ ನಿಮಗೆ ಇಷ್ಟ ಇಲ್ಲದಂಥ ಕೆಲವು ಕೆಲಸ ಕಾರ್ಯವನ್ನು ಮಾಡುವಂಥ ಒಂದು ಸಾಧ್ಯತೆಗಳು ಬರುತ್ತೆ. ಹಾಗಾಗಿ ಈ 31ರಂದು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ, ಮಾತು ನಡವಳಿಕೆಯಲ್ಲಿ ಬೇಕಾಗುತ್ತೆ. ಇವೆಲ್ಲವೂ ಸಾಮಾನ್ಯವಾಗಿ ಚಂದ್ರನ ಬೆಂಬಲ ನಿಮಗೆ ಯಾವ ಡೇಟ್ಗಳಿದೆ, ಯಾವ ದಿನಾಂಕಗಳಲ್ಲಿ ಚಂದ್ರನ ಬೆಂಬಲ ಇದೆ, ಆ ದಿನಗಳಲ್ಲಿ ಎಚ್ಚರಿಕೆ ಹೆಜ್ಜೆ ಬೇಕು ಅನ್ನೋದನ್ನು ಗಮನಿಸಿಕೊಳ್ಳಲಿಕ್ಕೆ ವಿಚಾರವಾಗಿ ಹೇಳಿದ್ದೇನೆ. ಇಲ್ಲಿ ಚಂದ್ರನ ಬೆಂಬಲ ಕೊರತೆ ಇದ್ದರೂ ಅಲ್ಲಿ ನಿಮಗೆ ಸಿಗಬೇಕಾದಂಥ ಇತರ ಗ್ರಹಗಳ ಬೆಂಬಲ ಅದು ನಿರಂತರವಾಗಿ ಮುಂದುವರಿಯುತ್ತೆ. ಆರಂಭದಲ್ಲಿ ಇರುವಂಥ ನಿಮಗೆ ರವಿ ಮತ್ತು ಬುಧರ ಅನುಗ್ರಹ, ನಂತರ ಬರುವಂಥ ಕೇತುವಿನ ಬೆಂಬಲ ನಿಮಗೆ ತಿಂಗಳ ಕೊನೆವರೆಗೂ ಇದ್ದೇ ಇರುತ್ತೆ. ಅದನ್ನು ಚೆನ್ನಾಗಿ ನೀವು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಈ ತಿಂಗಳಲ್ಲಿ ನೀವು ಬಳಸುವಂಥ ಬಣ್ಣ ಮೇ ತಿಂಗಳಲ್ಲಿ ಆರೆಂಜ್ ಅಥವಾ ಕೇಸರಿ ಬಣ್ಣ ಮತ್ತು ಸಂಖ್ಯೆ 1 ಈ ಮೇ 13ರವರೆಗೆ ಬಳಸ್ಕೊಳ್ಳಿ. ಗ್ರೀನ್ ಅಥವಾ ಹಸಿರು ಬಣ್ಣ ಮತ್ತು ಸಂಖ್ಯೆ 5 ನಂಬರ್ 5 ನೀವು ಮೇ ತಿಂಗಳ 22ರವರೆಗೆ ಬಳಸ್ಕೊಳ್ಬೋದು. ಗ್ರೇ ಅಥವಾ ಬೂದು ಬಣ್ಣ ಮತ್ತು ಸಂಖ್ಯೆ 4 ನೀವು ಮೇ 17ರವರೆಗೆ ಬಳಸ್ಕೊಳ್ಳುವಂಥದ್ದು. ಜೊತೆಗೆ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಮತ್ತು ಸಂಖ್ಯೆ 7 ನಂಬರ್ 7 ನೀವು ಮೇ 18ರಿಂದ ಬಳಸಿಕೊಳ್ಳುವಂಥದ್ದು. ಇವೆಲ್ಲವೂ ನಿಮಗೆ ಆಗುವಂಥ ಗ್ರಹಗಳ ಪರಿವರ್ತನೆಗೆ ಅನುಗುಣವಾಗಿ ಮತ್ತು ಸಂಖ್ಯೆ ಮತ್ತು ಬಣ್ಣಗಳನ್ನು ಹೇಳಲಾಗಿದೆ. ಇನ್ನು ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳು ಆಗಲೇ ನಿಮಗೆ ಗೊತ್ತಿರುವಂತೆ ಆ ಒಂದು ಡೇಟ್ಗಳನ್ನು 16 ಡೇಟ್ಗಳನ್ನು ಹೇಳಿದ್ದೇನೆ. ಆ ಚಂದ್ರನ ಬೆಂಬಲ ಇರುವಂಥ 16 ದಿನಾಂಕಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ 2 ನೀವು ಬಳಸ್ಕೊಳ್ಬೋದಾಗಿದೆ.
ಇವೆಲ್ಲವೂ ಸಾಮಾನ್ಯವಾಗಿ ಮೇ ತಿಂಗಳ ಒಂದು ಅದೃಷ್ಟದ ಫಲ ಮಿಥುನ ರಾಶಿಗೆ ಹೇಗೆ ಇದೆ ಅನ್ನೋದನ್ನು ವಿವರಣೆ ನೀಡಿದ್ದೇನೆ. ಅಲ್ಲಿ ಕೆಲವೊಂದು ದಿನಗಳಲ್ಲಿ ಸ್ವಲ್ಪ ಸಮ್ಮಿಶ್ರ ಫಲಗಳು ವ್ಯಕ್ತವಾಗಿವೆ. ಕೆಲವೊಂದು ನಿಮಗೆ ಗ್ರಹಗಳ ಬೆಂಬಲದ ಕೊರತೆ ಇರುವ ಕಾರಣ ಅಲ್ಲಿ ಕೆಲವೊಮ್ಮೆ ಭಿನ್ನಾಭಿಪ್ರಾಯಗಳು, ಕಲಹಗಳು, ವಾಗ್ವಾದಗಳು ಕೆಲವೊಮ್ಮೆ ಬರ್ಬೋದಾಗಿದೆ. ಅವೆಲ್ಲವೂ ಸೂಕ್ತವಾದ ತಾಳ್ಮೆಯಿಂದ ದೈವಿ ಶಕ್ತಿಯಿಂದ ನಿಯಂತ್ರಣ ಮಾಡಿಕೊಳ್ಳಿ. ಇನ್ನು ವಿಶೇಷವಾಗಿ ನಿಮ್ಮ ಗ್ರಹಗಳ ದೋಷ ನಿವಾರಣೆಗೆ ಯಾವೆಲ್ಲ ಪ್ರಯತ್ನಗಳು ಮಾಡುವುದಂದರೆ ಗಣೇಶ, ಶಿವ ಅಥವಾ ದೇವಿ ಅಮ್ಮನವರ ಭಕ್ತಿ ಮಾಡುವಂಥದ್ದು, ಆಂಜನೇಯ ಭಕ್ತಿ ಮಾಡುವಂಥದ್ದು, ಗುರು ದತ್ತಾತ್ರೇಯ ಸ್ವರೂಪ ಭಕ್ತಿ ಮಾಡುವಂಥದ್ದು, ಅಥವಾ ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರಿಹಾರ ಸ್ತೋತ್ರ, ವೆಂಕಟೇಶ್ವರ, ಸುಬ್ರಹ್ಮಣ್ಯ ಅಥವಾ ನರಸಿಂಹಸ್ವಾಮಿ ಮುಂತಾದ ದೇವತಾ ಶಕ್ತಿಗಳ ಸ್ಮರಣೆಯನ್ನು ಮಾಡೋದ್ರಿಂದಲೂ ಅಥವಾ ಅನುಕೂಲತೆ ಇದ್ದರೂ ವಿಶೇಷವಾಗಿ ದಾನ ಧರ್ಮಗಳನ್ನು ಮಾಡೋದ್ರಿಂದಲೂ ಅರಳಿ ಮರದ ಪ್ರದಕ್ಷಿಣೆ ಮಾಡೋದ್ರಿಂದಲೂ ನಮಗೆ ಇರತಕ್ಕಂಥ ಗ್ರಹಗಳ ದೋಷವು ನಿವಾರಣೆ ಆಗುತ್ತೆ. ಹಾಗೆ ಇವೆಲ್ಲವನ್ನು ನೀವು ಗಮನಿಸಿಕೊಂಡು ನಿಮ್ಮ ಒಂದು ಗ್ರಹದ ದೋಷವನ್ನು ಕಳೆದುಕೊಳ್ಳಿ. ಎಲ್ಲ ಮಿಥುನ ರಾಶಿಯವರಿಗೆ ಮೇ ತಿಂಗಳಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ತಮಗೆಲ್ಲರಿಗೂ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಳಾನಿ ಭವಂತು.